Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಯಾಕು ತುಂಬಾ ಡೀಪ್ ಇಟ್ಟು ಹಾಗೆ ಫ್ರಂಟು ಕೂಡ ತುಂಬ ಓವರ್ ಡೀಪ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ನ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ನೋಡೋಣ. ಅದಕ್ಕೂ ಮುಂಚೆ ನೀವು ಹೊಸದಾಗಿ ಏನಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಹಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಅದರೆಲ್ಲ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನನ್ನ ಎಲ್ಲ ವಿಡಿಯೋನೂ ನೀವು ನೋಡ್ಬೋದು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ನಾನು ಫಸ್ಟು ಬ್ಯಾಕ್ ಕಟ್ಟಿಂಗ್ನ ಮಾಡ್ತಾಯಿದ್ದೀನಿ. ಒಂದೆರಡು ಕಡೆ ಈ ಥರ ಗುಂಡ್ಪಿನ್ನ ಹಾಕ್ಕೊಳ್ಳಿ. ಬ್ಲೌಸ್ ಪೂರ್ತಿ ಲೆಂತ್ ಎಷ್ಟಿದೆ ಅದಕ್ಕಿಂತ ನಾನು 1 ಇಂಚು ಜಾಸ್ತಿ ತೊಗೊಂಡಿದ್ದೀನಿ. ಬ್ಯಾಕ್ ಸೈಡು 15 ಇಂಚು ಪೂರ್ತಿ ಲೆಂತು, 16 ಇಂಚು ತೊಗೊಂಡು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ ಬಿಡಬೇಕು. ಇವಾಗ ನೋಡಿ, ಶೋಲ್ಡರು ನಮಗೆ 7 ಇಂಚಿದೆ, ಅಂದರೆ ಅರ್ಧ ಭಾಗ 7 ಇಂಚು, ಪೂರ್ತಿ ಶೋಲ್ಡರ್ 14 ಇದೆ, ಅರ್ಧ 7 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಮತ್ತು ಬ್ಯಾಕ್ ಡೀಪ್ ನಮಗೆ 11 ಇಂಚು ಡೀಪ್ ಬೇಕು, ತುಂಬ ಓವರ್ ಡೀಪ್ ಇದು. 11 ಇಂಚು ಡೀಪ್ ಅವ್ರು ಇಡಿಸ್ತಾ ಇದ್ದಾರೆ, ಪ್ಲಸ್ ಅರ್ಧನ ಆ್ಯಡ್ ಮಾಡ್ಕೋಬೇಕಾಗುತ್ತೆ ಸ್ಟಿಚಿಂಗೋಸ್ಕರ. 11.5 ಇಂಚಿಗೆ ಮಾರ್ಕ್ ಹಾಕೊಂಡಿದ್ದೀನಿ. ಕೆಳಗಡೆ ಬ್ರಾಡು ನಾನು 2.75 ಇಂಚಿಗೆ ತಗೊಂಡಿದ್ದೀನಿ. ಒಂದು ಈ ಥರ ಲೈನ್ ಹಾಕ್ಕೊಳ್ಳಿ 2.75 ಇಂಚಿಗೆ. ಮತ್ತು ಹಾಗೆ ಚೆಸ್ಟು ರೌಂಡು ನಮಗೆ ಇದು 36 ಇದೆ, 36ಗೆ 9 ಇಂಚು ಬರುತ್ತೆ, ಪ್ಲಸ್ಸು 2 ಇಂಚು ಆ್ಯಡ್ ಮಾಡ್ಕೊಳ್ಳಿ. 11.5 ಇಂಚ್ಗೆ ಒಂದು ಮಾರ್ಕ್ ಹಾಕೊತೀನಿ. ಮತ್ತು 2 ಇಂಚು ಸ್ಟಿಚಿಂಗ್ ಮಾರ್ಜಿನು.
ಇವಾಗ ಪೂರ್ತಿ ಅರ್ಧ ಶೋಲ್ಡರ್ದು ನಾವು ಅರ್ಧ ಭಾಗ, ಪೂರ್ತಿ ಶೋಲ್ಡರ್ದು ಅರ್ಧ ಭಾಗ ಇಲ್ಲಿ ಮಾರ್ಕ್ ಹಾಕಿದ್ವಲ್ಲ, ನಾವು ಇಲ್ಲಿ 11 ಇಂಚು 11.5 ಇಂಚು ಡೀಪ್ ತಗೋತಾ ಇದ್ದೀವಿ. ಅದಕ್ಕೋಸ್ಕರ ನಾನು 2.5 ಇಂಚು ಒಳಗಡೆಗೆ ತಗೊತಾ ಇದ್ದೀನಿ. ಸಾರಿ, 2 ಇಂಚು ಒಳಗಡೆಗೆ ತಗೊತಾ ಇದ್ದೀನಿ. ಮತ್ತು ಡೀಪ್ ವಿಡ್ತು 2.5 ಇಂಚು ತಗೊತಾ ಇದ್ದೀನಿ. ಇದು 2.25 ಇಂಚಿದೆ ಶೋಲ್ಡರ್, ನಮಗೆ 2.25 ಇಂಚು, ಫಿನಿಶಿಂಗ್ ಆಗಿ ನಮಗೆ 1.75 ಇಂಚು ಬರುತ್ತೆ. ಓವರ್ ಡೀಪ್ ತಗೊಂಡಾಗ ನಾವು ಈ ಶೋಲ್ಡರ್ನ ನಾವು ಎಷ್ಟು ಡೀಪ್ಗೆ ಎಷ್ಟು ಇಂಚು ಒಳಗಡೆ ತಗೋಬೇಕು ಅನ್ನೋದನ್ನ ಪೂರ್ತಿ ಡೀಟೈಲ್ ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದ್ರದ್ದು ಮೇಲ್ಗಡೆ ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಮಾರ್ಕ್ ಮಾಡಿದ್ವಲ್ಲ, ಈ ಮಾರ್ಕಿಂದ ಡೌನ್ಗೆ ನಾವು ಆರ್ಮೋಲ್ ಡೌನ್ ಎಷ್ಟಿದೆ ತಗೋಬೇಕಾಗುತ್ತೆ. ಅಂದರೆ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅದ್ರದ್ದು ಆರನೇ ಒಂದು ಭಾಗ, 36ಗೆ ಆರನೇ ಒಂದು ಭಾಗ ಅಂದರೆ 6 ಬರುತ್ತೆ. 6 ಇಂಚ್ಗೆ ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿದ್ದೀನಿ. ಇವಾಗ ಚೆಸ್ಟು ಸಾರಿ ನಾವು ಆರ್ಮೋಲ್ಗೆ ಒಂದು ಶೇಪ್ ಕೊಡೋಣ. ಈ ರೀತಿ ಬ್ಯಾಕು 1.25 ಇಂಚ್ಗೆ, ಅಂದರೆ ಇಲ್ಲಿಂದ 1.25 ಇಂಚು ಮಾರ್ಕ್ ಹಾಕ್ಕೊಂಡು ಈ ಸ್ಕೇಲ್ನ ಇಟ್ಕೊಂಡು ನಾವು ಈ ರೀತಿ ಆರ್ಮೋಲ್ಗೆ ಶೇಪ್ ಕೊಟ್ಟಾದ್ಮೇಲೆ ಒಂದು ಸಲ ಚೆಕ್ ಮಾಡ್ಕೋಬೇಕು ಎಷ್ಟಕ್ಕೆ ಬಂದಿದೆ ಅಂತ. ನಿಮಗೆ ಒಂದು ವೇಳೆ ಅಳತೆ ಬ್ಲೌಸ್ನ ಕೊಟ್ಟಿದ್ರೆ ನೋಡಿ, ಅಳತೆ ಬ್ಲೌಸ್ನ ತಗೊಂಡು ಇದನ್ನು ಉಲ್ಟಾ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ನಿಮಗೆ ನೀವು over deep blouse shoulder drop ಆಗದೆ ಇರ್ತಾರೆ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನ ನಾನು ಕ್ಲಿಯರಾಗಿ ತೋರಿಸ್ಕೊಡ್ತೀನಿ. ಈ ಮೇಲ್ಗಡೆ ಶೋಲ್ಡರ್ ಪಾಯಿಂಟ್ ಸ್ಟಿಚ್ ಇದೆಯಲ್ಲ ಜಾಯಿಂಟು, ಅಲ್ಲಿಂದ ಈ ರೀತಿ ನೋಡ್ಕೊಂಡು ಬರಬೇಕು. ಇಲ್ಲಿ ಫಿನಿಶಿಂಗ್ ಎಲ್ಲಿಗೆ ಬಂದಿದೆ ನೋಡಿ, 8.5 ಇಂಚ್ಗೆ ಬಂದಿದೆ.
ಇವಾಗ ನಾವು ಇಲ್ಲಿಂದ ಸೇಮು ನಾವು ಮಾರ್ಕ್ ಮಾಡಿದ್ದೀವಲ್ಲ ಅದನ್ನು ಒಂದ್ಸಲ ಈ ರೀತಿ ಚೆಕ್ ಮಾಡ್ಕೋಬೇಕು. ಇಲ್ಲಿ 9 ಇಂಚ್ಗೆ ತೋರಿಸ್ತಾ ಇದೆ. 9 ಇಂಚು ಅಂದರೆ ಮೇಲೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಫಿನಿಶಿಂಗು ನಮಗೆ 8.5 ಇಂಚ್ಗೆ ಬರುತ್ತೆ. ಇಷ್ಟಕ್ಕೆ ಕಟ್ ಮಾಡಿಕೊಂಡ್ರೆ ನಮಗೆ ಪಕ್ಕಾ ಬರುತ್ತೆ ಬ್ಲೌಸು. ಒಂದು ವೇಳೆ ನಿಮಗೆ ಇದೇನಾದರೂ ಜಾಸ್ತಿ ತೋರಿಸ್ತಾ ಇದ್ರೆ, ಈಗ 9 ಇಂಚ್ ಬದಲು 9.5 ಇಂಚು ತೋರಿಸ್ತಾ ಇದ್ರೆ ಈ ಮಾರ್ಕ್ನ ಒಂದು ಅರ್ಧ ಇಂಚು ಮೇಲ್ಗಡೆಗೆ ಮಾಡ್ಕೊಳ್ಳಿ. ಒಂದು ವೇಳೆ ಚಿಕ್ಕದಾಗಿ ತೋರಿಸ್ತಾ ಇದ್ರೆ ಒಂದು 1/4 ಇಂಚು ಕೆಳಗಡೆಗೆ ಕಟ್ ಮಾಡ್ಕೊಳ್ಳಿ. ಅವಾಗ ನಮಗೆ ಆರ್ಮೋಲ್ ಫಿನಿಶಿಂಗು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಬ್ಯಾಕ್ ಡೀಪ್ಗೆ ಒಂದು ಶೇಪ್ ಕೊಡ್ತಾ ಇದ್ದೀನಿ. ಫಸ್ಟು ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಆಮೇಲೆ ನಮಗೆ ಯಾವ ನೆಕ್ ಡಿಸೈನ್ ಬೇಕೋ ಅದನ್ನು ಕಟ್ ಮಾಡ್ಕೊಳ್ಳೋಣ, ಸಾರಿ ಶೇಪ್ ಕೊಡೋಣ. ರೌಂಡ್ ನೆಕ್ಗಾದರೆ ನಾವು ಕೆಳಗಡೆ ಮಾತ್ರ ಈ ರೀತಿ ಶೇಪ್ ಕೊಟ್ಟರೆ ಸಾಕು, ಮೇಲಿಂದ ಸ್ಟ್ರೈಟ್ ಬಂದು ಇಲ್ಲಿ ಈ ರೀತಿ ಬರಬೇಕು. ಇದಿಷ್ಟು ಬ್ಯಾಕ್ ಮಾರ್ಕಿಂಗು. ಮತ್ತು ಈ ಶೋಲ್ಡರ್ ಸೆಂಟರ್ಗೆ ಒಂದು 4 ಇಂಚ್ಗೆ ಡಾಟ್ಸ್ ಹಿಡಿಬೇಕಾಗುತ್ತೆ. ನಾವು ಓವರ್ ಡೀಪ್ ತಗೊಂಡಾಗ ಈ ಡೀಪ್ಗಿನ್ನ ಜಾಸ್ತಿ ಮೇಕೆ ಹೋಗೋದು ಬೇಡ, ಡಾಟ್ಸು ಡೀಪ್ಗಿನ್ನ ಒಂಚೂರು ಕೆಳಗಡೆಗೆ ಬರೋ ಥರನೇ ಹಿಡ್ಕೊಳ್ಳಿ. ನೀವು ಇದು ಲೈನಿಂಗ್ ಎಲ್ಲ ಸ್ಟಿಚಿಂಗ್ ಆದಮೇಲೆ ನೋಡಿಕೊಂಡು ಡೀಪ್ಗಿನ್ನ ಮೇಕ್ ಹೋಗದೆ ಇರೋ ಥರ ಕೆಳಗಡೆಗೆ ಬರೋ ಥರ ಇದೊಂದು ಮಾರ್ಕ್ನ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ. ಇವಾಗ ನಾವು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ. ನಾನು ಇಲ್ಲಿವರೆಗೂ ಒಂದು 300ಗೂ ಹೆಚ್ಚು ಟೈಲರಿಂಗ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಟೈಲರಿಂಗ್ ಕಲಿಯೋಕೆ ಇಂಟ್ರೆಸ್ಟ್ ಇರೋರು, ಒಳ್ಳೆ ಪರ್ಫೆಕ್ಟ್ ಟೈಲರ್ ಆಗಬೇಕು ಅಂತ ಇರೋರು ನನ್ನ ವಿಡಿಯೋಗಳನ್ನ ಒಂದು ಸಲ ನೋಡಿ, ಖಂಡಿತ ನಿಮಗೆ ಒಳ್ಳೆ ಮಾಹಿತಿ ಅದರಲ್ಲಿ ಸಿಗುತ್ತೆ. ಒಳ್ಳೆ ಟೈಲರ್ ಆಗೋದಕ್ಕೆ ಯೂಸ್ಫುಲ್ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ನನ್ನ ವಿಡಿಯೋನ ಶೇರ್ ಮಾಡಿ. ನಾವು ನಿಮ್ಮಿಂದ ಕೇಳ್ಕೊಳ್ಳೋದೇನು ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ, ಬೇರೆ ಏನೂ ಇಲ್ಲ. ನಾನು 2 ಇಂಚ್ ಹೆಚ್ಚಿಗೆ ಬಿಟ್ಟು ಮತ್ತೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದೀನಿ. ನಾನು ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ. ಇವಾಗ ಬ್ಯಾಕ್ ನೋಡಿ ಈ ರೀತಿ ಕಟಿಂಗ್ ಆಗಿದೆ. ಇವಾಗ ನಾವು ಮಿಕ್ಕಿರೋ ಪೀಸಲ್ಲಿ ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡೋಣ. ನಾವು ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋಕ್ಕೂ ಮುಂಚೆ ನಮಗೆ ಸ್ಲೀವ್ಸ್ಗೆ ಎಷ್ಟು ಬಟ್ಟೆ ಬೇಕು ಅಂತ ಫಸ್ಟು ನೋಡ್ಕೋಬೇಕಾಗುತ್ತೆ. ಒಂದೊಂದು ಸಲ ಫ್ರಂಟ್ ಕಟ್ ಮಾಡಿದ್ಮೇಲೆ ಕಡಿಮೆ ಆಗ್ಬಿಡುತ್ತೆ ಸ್ಲೀವ್ಸು.
ನೋಡಿ, ಇದು ಸ್ಲೀವ್ಸು ಪೂರ್ತಿ ಲೆಂತು 11 ಇಂಚಿದೆ. ಪ್ಲಸ್ ನಾವು 1 ಇಂಚು ಆ್ಯಡ್ ಮಾಡಬೇಕು ಮೇಲ್ಗಡೆ ಮತ್ತು ಕೆಳಗಡೆ ಸ್ಟಿಚಿಂಗೋಸ್ಕರ. ಸೊ ಇಲ್ಲಿ ಫಸ್ಟು ನಾನು 12 ಇಂಚು ಬಟ್ಟೆನ ಬಿಡ್ತಾ ಇದ್ದೀನಿ ಸ್ಲೀವ್ಸ್ಗೆ. ಇಷ್ಟು ಒಂದು ಮಾರ್ಕ್ ಹಾಕಿ ಬಿಟ್ಬಿಡೋಣ. ನಾವು ಬ್ಯಾಕ್ ಕಟ್ ಮಾಡಿದ್ವಲ್ಲ, ಆ ಮಿಕ್ಕಿರೋ ಪೀಸಿಂದನೇ ಕಟ್ ಮಾಡ್ಕೊಂಬಂದರೆ ನಮಗೆ ಲೆಂತು ಸಾಲ್ಟೇಜ್ ಆಗಲ್ಲ, ಸಾಕಾಗುತ್ತೆ ನಮಗೆ ಫ್ರಂಟ್ ಕಟ್ಟಿಂಗು ಕೂಡ. ಇವಾಗ ಬ್ಯಾಕ್ ಕಟ್ ಮಾಡಿದ್ದ ನೋಡಿ, ಆ ಪೀಸ್ನ ತಗೊಂಡು ಈ ರೀತಿ ಆರ್ಮೋಲ್ ಈ ಸೈಡ್ ಬರೋ ಥರ, ಡೀಪ್ ಈ ಸೈಡ್ ಬರೋ ಥರ ಇಟ್ಕೊಳ್ಳಿ. ಇವಾಗ ಈ ರೀತಿ ಇಟ್ಕೊಂಡ್ಮೇಲೆ ಫ್ರಂಟ್ಗೆ ನಾವು 1 ಇಂಚು ಎಕ್ಸ್ಟ್ರಾ ಲೆಂತ್ ಜಾಸ್ತಿ ತಗೋಬೇಕಾಗುತ್ತೆ. ನಾರ್ಮಲ್ ಚೆಸ್ಟ್ ಇರೋರ್ಗೆ 1 ಇಂಚು ಹೆಚ್ಚಿಗೆ ಆ್ಯಡ್ ಮಾಡ್ಕೊಳ್ಳಿ ಫ್ರಂಟ್ಗೆ. ಫ್ರಂಟ್ ಪಾರ್ಟು ದಪ್ಪ ಇರೋರ್ಗೆ ಕಟಿಂಗ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದರದ್ದು ಎಂಡ್ ಕಾರ್ಡಲ್ಲಿ ಲಾಸ್ಟಲ್ಲಿ ವಿಡಿಯೋ ಕೊನೆಯಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಒಂದ್ಸಲ ಚೆಕ್ ಮಾಡಿ. ನಿಮಗೆ ಆ ವಿಡಿಯೋ ಕೂಡ ತುಂಬ ದಪ್ಪ ಇರೋರ್ಗೆ ಹೇಗೆ ಕಟಿಂಗ್ ಮಾಡಬೇಕು ಅನ್ನೋದಕ್ಕೆ ಅದು ಯೂಸ್ ಆಗುತ್ತೆ. ಇದಿಷ್ಟ ಆದ್ಮೇಲೆ ನೋಡಿ ಇಲ್ಲಿ ಒಂದು ಮಾರ್ಕ್ ಹಾಕೊಳ್ಳೋಣ. ನಮಗೆ ಆರ್ಮೋಲ್ ಅವಾಗಲೇ ಬ್ಯಾಕ್ ಏನು ಕಟ್ ಮಾಡಿದ್ವಿ ಅದಕ್ಕೆ ಸೇಮ್ ಮಾರ್ಕಿಂಗ್ ಹಾಕೊಳ್ಳಿ. ಮತ್ತು ಇಲ್ಲಿ ಡೀಪ್ ಬಿಡ್ತು 2.5 ಇಂಚು.
ಸ್ಕೇಲಲ್ಲಿ ನೀಟಾಗಿ ಒಂದು ಲೈನ್ ಹಾಕೊಳ್ಳೋಣ ಆಯ್ತಾ. ಇವಾಗ ನಾನು ಬ್ಯಾಕ್ ಪೀಸ್ನ ರಿಮೂವ್ ಮಾಡ್ಕೊತೀನಿ. ಇವಾಗ ನಮಗೆ ಫ್ರಂಟ್ ಡೀಪು 7 ಇಂಚು ಫ್ರಂಟ್ ಡೀಪ್ ಇದೆ, ಪ್ಲಸ್ಸು ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ 7.5 ಇಂಚ್ಗೆ ಆ್ಯಡ್ ಮಾಡ್ಕೋಬೇಕು. ಸಾರಿ, ಅರ್ಧ ಆ್ಯಡ್ ಮಾಡ್ಕೊಂಡ್ರೆ 7.5 ಇಂಚ್ ಬರುತ್ತೆ. ನನಗೆ ಪೂರ್ತಿ ಶೋಲ್ಡರು 7 ಇಂಚ್ ಇಲ್ಲಿ ತನಕ ಬರುತ್ತೆ. ಇವಾಗ ನಾನು 7 ಇಂಚು ಡೀಪ್ಗೆ 2 ಇಂಚು ಒಳಗಡೆ ತಗೋಬೇಕು. ಸೊ ಇಲ್ಲಿ ಬ್ಯಾಕ್ಗೆ ಹೇಗಿತ್ತು ಅದೇ ರೀತಿ ಇಲ್ಲೂ 2 ಇಂಚು ಒಳಗಡೆ ಬರುತ್ತೆ. ಅಂದರೆ ಫ್ರಂಟು ಬ್ಯಾಕು ಎರಡೂ ಸೈಡು ಡೀಪ್ ಜಾಸ್ತಿ ಇರೋದ್ರಿಂದ 2 ಇಂಚು ಒಳಗಡೆಗೆ ಬಂದಿದೆ. ಈ ಆರ್ಮೋಲ್ ಶೇಪ್ ಇದೆಯಲ್ಲ, ಇದನ್ನ ಫ್ರಂಟ್ಗೆ ಒಂದು 1/4 ಇಂಚು ಜಾಸ್ತಿ ಕಟ್ ಮಾಡ್ಕೊಳ್ಳೋಣ, ತುಂಬ ಜಾಸ್ತಿ ಬೇಡ. ಈ ರೀತಿ ಮಾಡೋದ್ರಿಂದ ನಮಗೆ ಫ್ರಂಟ್ ಸೈಡು ರಿಂಕಲ್ಸ್ ಬರೋದಿಲ್ಲ, ಬ್ಲೌಸ್ ಫಿನಿಶಿಂಗು ನೀಟಾಗಿ ಬರುತ್ತೆ. ಫ್ರಂಟ್ ಡೀಪ್ಗೆ ಮಾರ್ಕ್ ಹಾಕೊಂಡು ನಿಮ್ಗೆ ಏನು ಶೇಪ್ ಬೇಕಾದರೂ ಕೊಟ್ಕೋಬೋದು. ರೌಂಡ್ ಬೇಕಾ, ವಿ ಶೇಪ್ ಬೇಕಾ, ಯಾವುದಾದ್ರೂ ಕೊಟ್ಕೊಳ್ಳಿ. ನಾನು ರೌಂಡ್ ಕೊಟ್ಟಿದ್ದೀನಿ. ಇದಿಷ್ಟು ಮಾರ್ಕಿಂಗ್ ಆದಮೇಲೆ ನಮಗೆ ಬೈಂಡಿಂಗ್ಗೆ ಮಾರ್ಕ್ ಹಾಕೊಳ್ಳೋಣ. ಕೆಳಗಡೆಯಿಂದ 3.25 ಇಂಚ್ಗೆ ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಈ ಸೈಡಿಂದ 2.5 ಇಂಚ್ಗೊಂದು ಮಾರ್ಕ್ ಹಾಕಿದ್ದೀನಿ. ನೋಡಿ, ಇಲ್ಲಿ ಒಂದು 1/4 ಇಂಚು ಈ ರೀತಿ ಮೇಕೆ ಈ ಥರದ ಶೇಪ್ ಕೊಡಿ. ಈ ರೀತಿ ಶೇಪ್ನ ಕೊಟ್ಟು ಕಟ್ ಮಾಡ್ಕೊಳ್ಳೋಣ. ಇವಾಗ ಇದಾಗಿದೆ, ನಾನು ಕಟಿಂಗ್ನ ಮಾಡ್ಕೊತೀನಿ.
ಫಸ್ಟು ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡಿ ತೆಕ್ಕೊಬಿಡೋಣ. ಇವಾಗ ನಮಗೆ ಡಿಸ್ಟರ್ಬೆನ್ಸ್ ಇರಲ್ಲ. ನಾವೇನು ಮಾರ್ಕ್ ಮಾಡಿದ್ವಿ ಅದನ್ನು ಮಾತ್ರ ಇವಾಗ ಕಟ್ ಮಾಡ್ಕೋಬೋದು. ಈ ಕಟ್ಟಿಂಗ್ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನಾವು ಈ ಥರ ಡೀಪುಗೆ ಡಿಸೈನ್ ನೆಕ್ಕೆಲ್ಲ ಕಟ್ ಮಾಡುವಾಗ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಕತ್ರಿನ ಮೇಲೆ ಎತ್ತಬಾರ್ದು. ಹಾಗೆ ಎತ್ತೋದ್ರಿಂದ ಶೇಪ್ ಹಾಳಾಗುತ್ತೆ. ಒಂದು ಸಲ ಕತ್ಕೆ ನೋಡಿದ್ರಲ್ಲ, ಫ್ರಂಟು ಬ್ಯಾಕು ಓವರ್ ಡೀಪು ಇಟ್ಟಾಗ ಬ್ಲೌಸ್ ಕಟ್ಟಿಂಗ್ನ ಯಾವ ರೀತಿ ಮಾಡ್ಕೋಬೇಕು ಅಂತ. ನಾನು ಸ್ಲೀವ್ಸ್ ಕಟ್ಟಿಂಗು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ಸ್ಲೀವ್ಸ್ ಕಟ್ಟಿಂಗ್ನ ತೋರಿಸಿದ್ದೀನಿ. ಬರೀ ಸ್ಲೀವ್ಸ್ ಕಟ್ಟಿಂಗ್ದು ಒಂದು ಸಪ್ರೇಟ್ ವಿಡಿಯೋ ಇದೆ, ಅದರದ್ದು ನಾನು ವಿಡಿಯೋ ಕೊನೆಯಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.